ಹಲೋ.
ಹಾಂ ಹಲೋ, ಈಗ ಸಂಜೆ ನನಗೊಂದು ಕಾಲ್ ಬಂದಿತ್ತು. ಸೊ ಅದರಲ್ಲಿ ಹೋಟೆಲ್ಗೆ ರಿವ್ಯೂ ಮಾಡಿದರೆ ಹಣ ಕೊಡ್ತೇನೆ ಅಂತ ಹೇಳಿದರು.
ಹಾಂ
ಸೊ ನಾನು ಹೋಟೆಲ್ ರಿವ್ಯೂ ಮಾಡಿದೆ, ನನಗೊಂದು 150 ರುಪೀಸ್ ಬಂತು.
ಹಾಂ
ಆಮೇಲೆ ಹಣ ಸಿಗುತ್ತೆ ಅಂತ ಹೇಳಿ ನಾನು ಮತ್ತೆ ಅವರಿಗೆ ಮೆಸೇಜ್ ಮಾಡಿದೆ. ಸೊ ಅವರೇ ನನ್ನನ್ನು ಅಪ್ರೋಚ್ ಆಗಿ ಟೆಲಿಗ್ರಾಮ್ಗೆ ಬಾ, ನಿನಗೆ ಜಾಸ್ತಿ ಹಣ ಸಿಗುತ್ತೆ ಅಂತ ಹೇಳಿದರು.
ಹಾಂ
ಸೊ ಆ ಗ್ರೂಪ್ಗೆ ನಾನು ಜಾಯಿನ್ ಆದೆ.
ಹಾಂ.
ಸೊ ಆಮೇಲೆ ಅವರು ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಹೇಳಿದರು.
ಯಾವುದ್ರಲ್ಲಿ?
ಟ್ರೇಡಿಂಗಲ್ಲಿ.
ಹಾಂ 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 ಹಾಂ
ಸೊ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡಿದ ಮೇಲೆ ನಾನು 15,000 ಹಾಕಿದೆ. ಸೊ ಹಣ ಬೇಕು ಅಂತ ಹೇಳಿದ್ದಕ್ಕೆ ಇನ್ನೂ 50,000 ಹಾಕಬೇಕು, ಆವಾಗ ಅದರದ್ದೆಲ್ಲ ಚಾರ್ಜಸ್ ಎಲ್ಲ ಸೇರಿ ಜಾಸ್ತಿ ಹಣ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಣ ಬರ್ತಾ ಇಲ್ಲ.
ಹಾಂ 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 ಹಾಂ.
ಸೊ ಇವಾಗ ಏನು ಮಾಡೋದು?
ಪ್ರತಿದಿನ ಹೀಗೆ ಒಂದಲ್ಲ ಒಂದು ರೀತಿಯ ಮೆಸೇಜ್ಗಳು, ಪಾರ್ಟ್ ಟೈಮ್ ಕೆಲಸ ಮಾಡಿ ಸಾವಿರಾರು ರೂಪಾಯಿ ಗಳಿಸುವ ಆಮಿಷಗಳು, ಆಫರ್ಗಳು ಪ್ರತಿಯೊಬ್ಬರ ಮೊಬೈಲ್ಗೂ ಬಂದೇ ಬರುತ್ತೆ. ಹೀಗೆ ಹೋಟೆಲ್ಗೆ ರೇಟಿಂಗ್ ಹಾಕಿ 200 ರೂಪಾಯಿ ಕ್ರೆಡಿಟ್ ಆದಮೇಲೆ ಕೆಲಸ ಮುಗಿಯೋದಿಲ್ಲ. ಅಸಲಿ ಮೋಸದ ಆಟ ಶುರುವಾಗೋದೇ ಅನಂತರ. ಮೊದಲು ಹೋಟೆಲ್ಗೆ ರೇಟಿಂಗ್ ಹಾಕಲು ಹೇಳಿದವರು ನಂತರ ಟೆಲಿಗ್ರಾಮ್ ಚಾನೆಲ್ಗೆ ಬಂದರೆ ಹೆಚ್ಚು ಹಣ ಮಾಡಬಹುದು ಅಂತ ಹೇಳ್ತಾರೆ. ಟೆಲಿಗ್ರಾಮ್ಗೆ ಜಾಯಿನ್ ಆದಮೇಲೆ ಲಕ್ಷಗಟ್ಟಲೆ ಹಣ ಮಾಡಬೇಕಾದ್ರೆ ಟ್ರೇಡಿಂಗ್ಗೆ ಸೇರಿ ಅಂತಾರೆ. ಆದರೆ ಟ್ರೇಡಿಂಗ್ಗೆ ನೀವು ಇನ್ವೆಸ್ಟ್ ಮಾಡಿದ ಹಣ ವಾಪಸ್ ಬರೋದೇ ಇಲ್ಲ. ಹಣ ವಾಪಸ್ ಬೇಕೆಂದರೆ ಬೇರೆ ಬೇರೆ ಕಾರಣಗಳನ್ನು ಹೇಳಿ ಮತ್ತೆ ಮತ್ತೆ ಹಣ ಹಾಕಿಸ್ತಾರೆ. ಲಕ್ಷಗಟ್ಟಲೆ ಹಣ ಕಳೆದುಕೊಂಡ ಮೇಲಷ್ಟೇ ನಿಮಗೆ ಗೊತ್ತಾಗೋದು ನೀವು ಮೋಸ ಹೋಗಿದ್ದೀರಿ ಅಂತ. ಇದು ಸ್ಮಾರ್ಟ್ಫೋನ್ ಯುಗ. 2023ರ ಹೊತ್ತಿಗೆ ಭಾರತೀಯರು 1 ಬಿಲಿಯನ್ ಸ್ಮಾರ್ಟ್ಫೋನ್ಗಳನ್ನು ಬಳಸ್ತಾ ಇದ್ದಾರೆ. ಸ್ಮಾರ್ಟ್ಫೋನ್ಗಳು ಸದ್ಯ ನಮ್ಮ ಬದುಕಿನ ಬರೀ ಭಾಗ ಅಲ್ಲ, ಅವಿಭಾಜ್ಯ ಅಂಗ. ವ್ಯವಹರಿಸಲು, ಹಣ ಪಾವತಿಸಲು, ಮಾತನಾಡಲು, ಚಾಟ್ ಮಾಡಲು, ಟಿಕೆಟ್ ಬುಕ್ ಮಾಡಲು, ಸಾಮಗ್ರಿಗಳನ್ನು ಖರೀದಿಸಲು ಸ್ಮಾರ್ಟ್ಫೋನನ್ನೇ ನಾವೀಗ ನೆಚ್ಚಿಕೊಂಡಿದ್ದೇವೆ. ಸೊ ವಂಚಕರಿಗೆ ವಂಚಿಸಲು ಸುಲಭದ ದಾರಿಯೂ ಆಗಿಬಿಟ್ಟಿದೆ ಸ್ಮಾರ್ಟ್ಫೋನ್. ಒಂದಿಷ್ಟು ಯಾಮಾರಿದ್ರೂ ಸಾಕು, ನಿಮ್ಮನ್ನೇ ಬಳಸಿಕೊಂಡು ಮರಳು ಮಾಡುವವರು ನಿಮ್ಮ ಖಾತೆಯಿಂದ ಲಕ್ಷ ಲಕ್ಷ ಹಣ ನಿಮ್ಮ ಮೂಲಕವೇ ದೋಚ್ತಾರೆ. ಬೆಂಗಳೂರು ಒಂದರಲ್ಲೇ ಹೀಗೆ ವಾಟ್ಸ್ಆ್ಯಪ್, ಟೆಲಿಗ್ರಾಮ್, ಇಮೇಲ್ಗಳಲ್ಲಿ ಬರುವ ಮೆಸೇಜ್ಗಳನ್ನು ನಂಬಿ ಲಕ್ಷಾಂತರ ರೂಪಾಯಿ ಕಳೆದುಕೊಂಡ ಸಾವಿರಾರು ಜನರಿದ್ದಾರೆ. ಅದು ಕೂಡ ಕೇವಲ 3-4 ತಿಂಗಳ ಅವಧಿಯಲ್ಲಿ. ಹಣ ದೋಚಲು ಈ ಜಾಲಕ್ಕೆ ಕೆಲವು ವಿಧಾನಗಳಿವೆ. ಹಣದ ಆಮಿಷ, ಪಾರ್ಟ್ ಟೈಮ್ ಕೆಲಸದ ಆಮಿಷ, ಬೆದರಿಕೆ ಕರೆಗಳು, Honeytrap, OLX sale, delivery ವಂಚನೆ. 1. Share trading. ಅಪರಿಚಿತರು ವಾಟ್ಸ್ಆಪ್ ಅಥವಾ ಟೆಲಿಗ್ರಾಮ್ ಮೂಲಕ ಅಮಾಯಕರನ್ನ ಸಂಪರ್ಕಿಸ್ತಾರೆ. ಅಧಿಕ ಲಾಭದ ಆಮಿಷವೊಡ್ಡಿ ವಿವಿಧ ಟ್ರೇಡಿಂಗ್ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿಸ್ತಾರೆ.
ಅಲ್ಪ ಮೊತ್ತದ ಲಾಭಾಂಶ ನೀಡಿ ಅಮಾಯಕರನ್ನ ನಂಬಿಸಿ ಕೊನೆಗೆ ಅವರಿಂದ ದೊಡ್ಡ ಮೊತ್ತದ ಹಣವನ್ನು ವಿವಿಧ ಬ್ಯಾಂಕ್ ಖಾತೆಗಳಿಗೆ ಹಾಕಿಸಿಕೊಂಡು ವಂಚಿಸ್ತಾರೆ. ಆ ಹಣ ಯಾವುದೇ ಕಾರಣಕ್ಕೂ ವಾಪಸ್ ಬರುವುದಿಲ್ಲ. 2, ಫೆಡೆಕ್ಸ್ ಕೊರಿಯರ್ ವಂಚನೆ ಬೆದರಿಕೆ. ಇದೊಂಥರ ವಿನೂತನ ವಂಚನೆ. ವಂಚಕರು ನಿಮ್ಮ ಮೊಬೈಲ್ಗೆ ಕಾಲ್ ಮಾಡಿ ನಾವು TRAI, CBI, customs office, police ಅಧಿಕಾರಿಗಳು ಅಂತ ಸುಳ್ಳು ಹೇಳಿ ನಂಬಿಸ್ತಾರೆ. ನಿಮ್ಮ ಮೊಬೈಲ್ ನಂಬರ್ನಿಂದ ಕೆಟ್ಟ ಮೆಸೇಜನ್ನು ನೀವು ಕಳಿಸ್ತಾ ಇದ್ದೀರಿ, ನಿಮ್ಮ ಮೇಲೆ FIR ಆಗಿದೆ ಅಂತ ಬೆದರಿಸ್ತಾರೆ. ನಿಮ್ಮ ಆಧಾರ್ ಮಾಹಿತಿಯನ್ನು ಪಡೀತಾರೆ. ನಿಮಗೆ ಒಂದು ಪಾರ್ಸಲ್ ಬಂದಿದೆ, ಅದರಲ್ಲಿ ಡ್ರಗ್ಸ್ ಇದೆ ಅಂತ ಹೇಳಿ ಹೆದರಿಸ್ತಾರೆ. ನಿಮ್ಮ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್ ಇದೆ ಅಂತ ಹೇಳ್ತಾರೆ. ಕೊನೆಗೆ ಹೆದರಿದ ಅಮಾಯಕರು ಅವರು ಹೇಳಿದ ಹಾಗೆ ಕೇಳ್ತಾರೆ, ಲಕ್ಷಗಟ್ಟಲೆ ಹಣವನ್ನು ಕೊಡ್ತಾರೆ. 3, online part time job. WhatsApp, Telegram ಮೂಲಕ ನಿಮ್ಮನ್ನು ಸಂಪರ್ಕಿಸಿ ಪಾರ್ಟ್ ಟೈಮ್ ಉದ್ಯೋಗದ ಆಮಿಷದ ಮೂಲಕ ಜನರನ್ನ ಬಲೆಗೆ ಹಾಕ್ತಾರೆ. ಯೂಟ್ಯೂಬ್ ವಿಡಿಯೋ ಲೈಕ್ ಮತ್ತು ಶೇರ್ ಮಾಡುವುದು, ಗೂಗಲ್ನಲ್ಲಿ ಹೋಟೆಲ್ಗಳಿಗೆ ರೇಟಿಂಗ್ಸ್ ನೀಡುವಂತಹ ಸಣ್ಣ ಪುಟ್ಟ ಟಾಸ್ಕನ್ನು ನೀಡಿ ನಿಮ್ಮ ಬ್ಯಾಂಕ್ ಖಾತೆಗೆ 500 ರೂಪಾಯಿ, 1000 ರೂಪಾಯಿವರೆಗೆ ಹಾಕಿ ನಂಬಿಸ್ತಾರೆ. ಕೊನೆಗೆ ಹೂಡಿಕೆ ಮಾಹಿತಿ ನೀಡಿ ಅಧಿಕ ಲಾಭ ಗಳಿಕೆಯ ಆಮಿಷ ಒಡ್ಡಿ ಹಣವನ್ನು ತಮ್ಮ ಖಾತೆಗೆ ಹಾಕಿಸಿಕೊಳ್ತಾರೆ. ಆಮೇಲೆ ನಾಪತ್ತೆಯಾಗ್ತಾರೆ. 4, Honeytrap ಮಾದರಿಯ ವಂಚನೆ. ಅಪರಿಚಿತ ಮಹಿಳೆಯರು ವಾಟ್ಸ್ಆ್ಯಪ್ ಮೂಲಕ ವಿಡಿಯೋ ಕಾಲ್ ಮಾಡ್ತಾರೆ. ಫೋನ್ ಮಾಡಿದವರು ಹೇಗಿದ್ದಾರೆ ಅನ್ನೋದು ಫೋನ್ ರಿಸೀವ್ ಮಾಡಿದ ನಂತರವಷ್ಟೇ ಯಾರಿಗಾದರೂ ಗೊತ್ತಾಗೋದು. ನೀವು ಕಾಲ್ ರಿಸೀವ್ ಮಾಡ್ತಿದ್ದ ಹಾಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮ್ಮನ್ನೇ ಬೆದರಿಸ್ತಾರೆ. ವಿಡಿಯೋವನ್ನು ಸಂಬಂಧಿಕರು, ಸ್ನೇಹಿತರಿಗೆ ಕಳಿಸುವ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವ ಬೆದರಿಕೆಯನ್ನು ಒಡ್ಡಲಾಗುತ್ತೆ. ಬೇರೆ ದಾರಿ ಇಲ್ಲದೆ ಹಣ ಕಳೆದುಕೊಂಡವರು ಎಷ್ಟೋ ಜನರಿದ್ದಾರೆ. 5, ಮ್ಯಾಟ್ರಿಮೋನಿಯಲ್ ವಂಚನೆ. ಇದಂತೂ ಅತ್ಯಂತ ಕೆಟ್ಟ ವಂಚನಾ ಜಾಲ. ಸೋಷಿಯಲ್ ಮೀಡಿಯಾಗಳ ಮೂಲಕ ಜನರನ್ನ ಪರಿಚಯ ಮಾಡಿಕೊಂಡು ಫೋನ್ ನಂಬರ್ ಪಡೀತಾರೆ. ವಿಚ್ಛೇದನ ಆದ ಮಹಿಳೆಯರನ್ನೇ ಹೆಚ್ಚು ಟಾರ್ಗೆಟ್ ಮಾಡ್ತಾರೆ. ಆತ್ಮೀಯತೆ ತೋರಿಸಿ ಮದುವೆ ಪ್ರಸ್ತಾಪ ಕೂಡ ಇಡ್ತಾರೆ. ಯಾವುದೋ ನೆಪ ಹೇಳಿ ಹಣದ ಅಗತ್ಯವಿದೆ ಅಂತ ನಂಬಿಸಿ ವಿವಿಧ ಬ್ಯಾಂಕ್ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಿಕೊಂಡು ಮೋಸ ಮಾಡ್ತಾರೆ. ಮದುವೆಯ ಕನಸಿನಲ್ಲಿದ್ದ ವಿಚ್ಛೇದಿತ ಮಹಿಳೆಯರು ಕೂಡಿಟ್ಟಿದ್ದ ಹಣವನ್ನು ಕಳೆದುಕೊಳ್ತಾರೆ. ಇನ್ನೊಂದು ಲೋನ್ ಆ್ಯಪ್ ವಂಚನೆ. ದುಡ್ಡಿನ ತುರ್ತು ಅಗತ್ಯ ಇರುವವರಿಂದ ಆಧಾರ್ ಸಹಿತ ಎಲ್ಲ ದಾಖಲೆ ಪಡೆದು ಪುಡಿಗಾಸನ ಸಾಲ ಕೊಡ್ತಾರೆ. ಆಮೇಲೆ ಅದರ 2 ಪಟ್ಟು ವಸೂಲಿ ಮಾಡ್ತಾರೆ. ಇವರ ಕಂತುಗಳು ಮುಗಿಯೋದೇ ಇಲ್ಲ. ಇವರು ಹೇಳಿದಷ್ಟು ದುಡ್ಡು ಕೊಡದೇ ಇದ್ರೆ ಸಾಲ ಪಡೆದ ವ್ಯಕ್ತಿಯ ಫೋಟೋವನ್ನ ತೀರಾ ಅಶ್ಲೀಲ ರೀತಿಯಲ್ಲಿ ತಿರುಚಿ ಅದನ್ನ ಆತನ ಅಥವಾ ಆಕೆಯ ಎಲ್ಲ ಕಾಂಟ್ಯಾಕ್ಟ್ಗಳಿಗೆ ಕಳಿಸಿ ಮರ್ಯಾದೆ ಹರಾಜು ಹಾಕಿಬಿಡ್ತಾರೆ. ತುರ್ತಿಗೆ ಸಾಲ ಪಡೆದು ಆಮೇಲೆ ಈ ಆ್ಯಪ್ಗಳು ಕೊಡುವ ಕಿರುಕುಳ ತಾಳಲಾರದೆ ಮಾನಕ್ಕೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡವರು ಹಲವರಿದ್ದಾರೆ. ಸೈಬರ್ ಕ್ರೈಮ್ ಕಂಪ್ಯೂಟರ್ ನೆಟ್ವರ್ಕ್ ಅಥವಾ ಇಲೆಕ್ಟ್ರಾನಿಕ್ ಸಾಧನಗಳನ್ನು ಬಳಸಿಕೊಂಡು ಮಾಡುವ ಅಪರಾಧ ಕೃತ್ಯ. ಇದು ಮಾಹಿತಿ ತಂತ್ರಜ್ಞಾನ ಕಾಯ್ದೆ 2000 ಅಡಿಯಲ್ಲಿ ಬರುವ ಅಪರಾಧ. ಆದರೆ ದುರಂತ ಅಂದ್ರೆ ದೂರು ಸಲ್ಲಿಸಿದ್ರೂ ಈ ಬಹುತೇಕ ಪ್ರಕರಣಗಳಲ್ಲಿ ಆಗುವ ಪ್ರಯೋಜನ ಮಾತ್ರ ಅಷ್ಟಕ್ಕಷ್ಟೇ. ಎಲ್ಲೆಲ್ಲೋ ಕೂತು ಮೋಸ ಮಾಡುವವರನ್ನ ಹಿಡಿಯೋದು ಪೊಲೀಸರಿಗೆ ಮುಷ್ಕಿಲ್ ಹಿ ನಹಿ ನಾ ಮುಮ್ಕಿನ್ ಹೇ. ಈ ಸೈಬರ್ ಖದೀಮರು ಪೊಲೀಸರ ಬಲೆಗೆ ಬೀಳೋದು ತೀರಾ ಅಪರೂಪ. ಕಳೆದುಕೊಂಡ ದುಡ್ಡು ಮತ್ತೆ ವಾಪಸ್ ಸಿಗುವ ಸಾಧ್ಯತೆ ಇಲ್ಲವೇ ಇಲ್ಲವೆಂಬುವಷ್ಟು ಕಡಿಮೆ. ಸೈಬರ್ ವಂಚನೆಯ ಜಾಲ ಮಹಾ ಸಮುದ್ರವಿದ್ದ ಹಾಗೆ, ಅದರ ಮೂಲವೆಲ್ಲಿದೆ ಎಂಬುದೇ ಪತ್ತೆಯಾಗದ ಹಾಗೆ ಇರುತ್ತೆ. ವಂಚಕ ಕರೆ ಬಂದಾಗ ಏನು ಮಾಡಬೇಕು?
Be alert. ಅಪರಿಚಿತರಿಂದ ಆಮಿಷದ ಸುಲಭ ಸಂಪಾದನೆಯ ಕರೆ ಬಂದರೆ ಕೂಡಲೇ ಕಾಲ್ ಕಟ್ ಮಾಡಿ. ಸರ್ಕಾರಿ ಅಧಿಕಾರಿಗಳು, ಪೊಲೀಸರ ಹೆಸರಲ್ಲಿ ಬೆದರಿಸುವ ಕರೆಗಳು ಬಂದರೆ ನಮಗೆ ನೋಟಿಸ್ ಕಳಿಸಿ ಉತ್ತರಿಸ್ತೇವೆ ಅಂತ ಕಾಲ್ ಕಟ್ ಮಾಡಿ. ತಕ್ಷಣ ಸಮೀಪದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ. ಮುನ್ನೆಚ್ಚರಿಕೆ ಹೇಗೆ? 1. ಕಠಿಣ ಪಾಸ್ವರ್ಡ್ ಬಳಕೆ. 2. ಭೇಟಿ ನೀಡುವ ವೆಬ್ಸೈಟ್ಗಳ ಬಗ್ಗೆ ಎಚ್ಚರಿಕೆ. 3. ವೈಯಕ್ತಿಕ ಮಾಹಿತಿ ಕೇಳುವ ಆ್ಯಪ್ಗಳನ್ನು ಬಳಸಬಾರದು. 4. ಸಾಮಾಜಿಕ ಜಾಲತಾಣದಲ್ಲಿ ಅಪರಿಚಿತ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. 5. ಸಾಫ್ಟ್ವೇರ್ಗಳನ್ನು ಅಪ್ಡೇಟ್ ಮಾಡ್ತಾ ಇರಿ. 6. ಆನ್ಲೈನ್ ಅಪರಿಚಿತರನ್ನ ನಂಬಲೇಬೇಡಿ. ವಂಚನೆಗೊಳಗಾದರೆ ಏನು ಮಾಡಬೇಕು? 1930 ಸೈಬರ್ ಕ್ರೈಮ್ ಸಹಾಯವಾಣಿಯಾಗಿದ್ದು ಎಲ್ಲ ರಾಜ್ಯಗಳಲ್ಲಿ ಲಭ್ಯ. ಇದಕ್ಕೆ ಕರೆ ಮಾಡಿ ಯಾವುದೇ ಸೈಬರ್ ಕ್ರೈಮ್ ಘಟನೆ ಬಗ್ಗೆ ಎಲ್ಲಿಂದ ಬೇಕಾದರೂ ದೂರು ನೀಡಬಹುದು. NCRP ಪೋರ್ಟಲ್ಗೆ ಲಾಗಿನ್ ಆಗಿ ದೂರು ಸಲ್ಲಿಸಬಹುದು. ಒಂದು ವೇಳೆ ಪ್ರಕರಣ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಿಸಿದ್ದಾಗಿದ್ದರೆ ಸಂಬಂಧಪಟ್ಟವರ ಬ್ಯಾಂಕ್ ಖಾತೆಗಳನ್ನು ತಕ್ಷಣ ಫ್ರೀಸ್ ಮಾಡಿಸಲಾಗುತ್ತೆ. ದೂರಿನ ನಂತರ ಪ್ರತಿ ಹಂತದಲ್ಲಿ SMS ಮೇಲ್ ಮೂಲಕ ದೂರುದಾರರಿಗೆ NCRP ಪೋರ್ಟಲ್ನಿಂದ ಮಾಹಿತಿ ನೀಡಲಾಗುತ್ತೆ ಮತ್ತು ತಮ್ಮ ದೂರುಗಳ ಸ್ಥಿತಿ ಪರಿಶೀಲಿಸಲು ಸಾರ್ವಜನಿಕರಿಗೂ ಅವಕಾಶ ಇರುತ್ತೆ.